ಇನ್ನು ದೇವರಿಲ್ಲ, ಅನ್ನಕ್ಕೆ ಮಿಗಿಲು ನೀನಿಲ್ಲ ಲೋಕಕ್ಕೆ.
ಲೋಕಕ್ಕೆ.
ಅನ್ನವೇ ಪ್ರಾಣ.
ಅನ್ನವೇ ಪ್ರಾಣ.
ಸರ್ವಜ್ಞ.
ನಮ್ಮ ತಂದೆಯಾದ ದೇವರೇ, ನಮಗೆ ಅನ್ನ ನೀಡುವ ದೇವರು ನೀನು. ಬಿಸಿಲು, ಮಳೆ, ಚಳಿಯಲ್ಲಿ ದುಡಿಯುವ ರೈತರನ್ನು ಆಶೀರ್ವದಿಸು. ಯಾವಾಗಲೂ ಸಕಲ ಜೀವಿಗಳ ಮೇಲೆ ನಿನ್ನ ಕೃಪೆಯನ್ನಿಟ್ಟು ಮಳೆ ಬೆಳೆಯನ್ನು ಅನುಗ್ರಹಿಸು. ರೈತರು ಕಷ್ಟಪಟ್ಟು ಬೆಳೆದ ಬೆಳೆಗಳಿಗೆ ಒಳ್ಳೆಯ ಧಾರಣೆ ಸಿಗುವಂತೆ ಮಾಡು. ಜಗತ್ತಿನ ಎಲ್ಲ ಲೋಕದ ಜೀವಿಗಳಿಗೂ ಆಹಾರವನ್ನು ಅನುಗ್ರಹಿಸು. ಈ ಆಹಾರವನ್ನು ಕೊಟ್ಟಿದ್ದಕ್ಕಾಗಿ ವಂದನೆ. ಇದನ್ನು ದುಡಿದ ಕರಗಳನ್ನು, ಸಿದ್ಧಪಡಿಸಿದ ಕರಗಳನ್ನು ಆಶೀರ್ವದಿಸು. ಪ್ರತಿ ವರ್ಷ ಎಳ್ಳ ಅಮಾವಾಸ್ಯೆ ದಿನ ನಾವೆಲ್ಲರೂ ಪ್ರೀತಿ ಬಾಂಧವ್ಯದಿಂದ ಸೇರಿ ಎಲ್ಲರನ್ನು ಸ್ಮರಿಸಿ ಉಣ್ಣುವಂತೆ ಸಹಾಯ ಮಾಡು. ಎಲ್ಲವನ್ನು ಶ್ರೀ ಸದ್ಗುರು ದೇವರ ನಾಮದಲ್ಲಿ ಬೇಡಿದ್ದೇವೆ ನಮ್ಮ ತಂದೆ. ಓಂ ಶಾಂತಿ.